ಹಲೋ ಹಾಯ್ ಫ್ರೆಂಡ್, ಎಲ್ಲರಿಗೂ welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಇಷ್ಟು ದಿವಸ ವಿಡಿಯೋ ಮಾಡಿಲ್ಲ? ತುಂಬ ಗ್ಯಾಪ್ ಆಗೋಯಿತು, ಟೂ ತ್ರೀ ಮಂತ್ಸ್ ಮೇಲೆ ಆಗೋಯಿತು. ಯಾಕಂದರೆ ಹಿಂಗೆ ಕಾರಣಾಂತರಗಳಿಂದ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಅದಕ್ಕೆ ಹೇಳ್ತೀನಿ, ಮುಂದಿನ ಬ್ಲಾಗಲ್ಲಿ ಏನು ಅಂತ ಹೇಳ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ಕಮೆಂಟ್ಗಳು ಬರ್ತಿತ್ತು, ಯಾಕೆ ವಿಡಿಯೋ ಮಾಡ್ತಿಲ್ಲ ಅಂತ ಕಮೆಂಟ್ ಬರ್ತಾಯಿತ್ತು. ಬಟ್ ಆದರೆ ನನಗೆ ಮಾಡೋಕ್ಕೆ ವಿಡಿಯೋ ಮಾಡೋಕ್ಕೆ ಆಗ್ತಾಯಿರಲಿಲ್ಲ. ಅದೇ ಹೇಳ್ತೀನಿ, ಮುಂದಿನ ಬ್ಲಾಗಲ್ಲಿ ಹೇಳ್ತೀನಿ. ಅಕ್ಕ ಮಹಾದೇವಿ ದೇವಸ್ಥಾನದ್ದು ನಮ್ಮ ಅದೇ ನಮ್ಮ ಮನೆ ದೇವರು. ಲಾಸ್ಟ್ ಹಳೆ ವೀವರ್ಸ್ ಆಗಿದ್ದರೆ ಗೊತ್ತಿರುತ್ತೆ ಎಲ್ಲರಿಗೂ ಯಾವ ದೇವರು ಅಂತ ಅಂದ್ಬಿಟ್ಟು. ಈ ವಿಡಿಯೋ ನೋಡಿದ್ರಲ್ಲ, ಹಾಕ್ತೀನಿ. ಅಲ್ಲಿ ಪೂಜೆಗೆ ಹೋಗಿದ್ವಿ, ಲಕ್ಷ ದೀಪೋತ್ಸವ ಇತ್ತು. ಆ ಲಕ್ಷ ದೀಪೋತ್ಸವ ಮುಗು ಇತ್ತಲ್ಲ ಅಂದ್ಬಿಟ್ಟು ಹೋಗಿದ್ವಿ. ಹಂಗೆ ನಾವು ಮಡ್ಲಕ್ಕಿ ಕಟ್ಟಿದ್ವಿ, ಮಡ್ಲಕ್ಕಿ ಕೊಡಬೇಕಿತ್ತು ದೇವ್ರಿಗೆ. ನನಗೆ ಮೈ ಹುಷಾರಿರ್ಲಿಲ್ಲ. ಇಲ್ಲಿ ಬಾಗೇಪಲ್ಲಿಗೆ ಬಂದಾಗಿಂದ ಮೈ ಹುಷಾರಿಲ್ಲ, ಏನು ಅಂತ ಹೇಳ್ತೀನಿ. ಅದಕ್ಕೆ ವಿಡಿಯೋ ಮಾಡೋಕ್ಕಾಗ್ತಾ ಇರಲಿಲ್ಲ. ಅಲ್ಲಿ ಮಡ್ಲ ಮುಕ್ಕೊಂಡ್ಮೇಲೆ ವಾಸಿಯಾಗಿದೆ. ಅದಕ್ಕೆ ಇವಾಗ ಅಲ್ಲಿ ಹೋಗ್ಬಿಟ್ಟು ಹಂಗೆ ಕಾರ್ತಿಕ್ ಸೋಮವಾರ ಮೂರನೇ ಸೋಮವಾರ ಅಲ್ವಾ, ಅದಕ್ಕೆ ಹೋಗಿ ಪೂಜೆ ಮಾಡಿಕೊಂಡು ಹಂಗೆ ಮಡ್ಲಕ್ಕಿ ಕಟ್ಟಿಬಿಟ್ಟು ಬಂದ್ವಿ. ಅಲ್ಲಿ ಅವತ್ತೇ ಲಕ್ಷ ದೀಪೋತ್ಸವ ಇತ್ತು, ಪೂಜೆ ಚೆನ್ನಾಗಿರುತ್ತೆ ಒಳ್ಳೆ ದಿನ ಅಂದ್ಬಿಟ್ಟು ಕಟ್ಟಿದ್ದು. ಅಲ್ಲಿ ಮಡ್ಲಕ್ಕಿ ಕೊಟ್ಟು ಇದು ಅಕ್ಕಿ ಕೊಡ್ತಾರಲ್ಲ ನಮಗೆ, ಅದ್ರದ್ದು ಪೊಂಗಲ್ ಮಾಡೋಣ ಅಂತ ಅಂದ್ಬಿಟ್ಟು ಇದು ಮಂಗಳವಾರ ಮಾಡ್ತಾ ಇರೋಂಥದ್ದು. ಇದು ಸೋಮವಾರ ನೈಟ್ ನಾವು ಬಂದಿದ್ದು, ಇನ್ನು ನೈಟ್ ಬಂದು ಲೇಟ್ ಆಗೋಯ್ತು ಅಂದ್ಬಿಟ್ಟು ಮಂಗಳವಾರ ಬೆಳಗ್ಗೆ ಖಾರ ಪೊಂಗಲ್ಲೂ ಸಿಹಿ ಪೊಂಗಲ್ಲು ಎರಡು ಮಾಡೋಣ ಬಿಡು, ಟಿಫನ್ಗೂ ಆಗುತ್ತೆ, ಹಂಗೆ ಇದು ತಿಂದು ಇದಾಗತ್ತೆ ಅಂತ ಅಂದ್ಬಿಟ್ಟು ಒಟ್ಟಿಗೆ ಮಾಡ್ತಾಯಿದ್ದೀನಿ. ಇಲ್ಲಿ ಸಿಹಿ ಪೊಂಗಲ್ಲು, ಇಲ್ಲಿ ಖಾರ ಪೊಂಗಲ್ಲು. ಖಾರ ಪೊಂಗಲ್ ಆಲ್ರೆಡಿ ಬಾಕ್ಸ್ಗೆ ಹಾಕಿ ಸ್ವಲ್ಪ ತಿನ್ನೋಕ್ಕೂ ತೊಗೊಂಡಿದ್ದಾರೆ. ಇದು ಸಿಹಿ ಪೊಂಗಲ್ಲು ಸ್ವಲ್ಪ ಬಿಸಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಅದಕ್ಕೆ ಸರಿ ನಾ ಹಾಕೋಣ ವಿಡಿಯೋ, ತುಂಬ ದಿನ ಆಗಿತ್ತಲ್ಲ ಅಂದ್ಬಿಟ್ಟು ನೀವು ನೋಡಲಿ, ನಮ್ಮ ವೀವರ್ಸ್ ನೋಡಲಿ, ಎಲ್ಲರಿಗೂ ಒಳ್ಳೇದಾಗಲಿ ಲಕ್ಷ ದೀಪೋತ್ಸವದ್ದು ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇರೋದು, ಹಾಕ್ತಾಯಿದ್ದೀನಿ. ನೋಡ್ಕೊಂಬನ್ನಿ. ದೊಡ್ಡದು ಒಂದು ದೀಪ ಕಾಣಿಸುತ್ತೆ ನಿಮಗೆ ಮಧ್ಯದಲ್ಲಿ, ಅದು ಲ ಒಂದೇ ಇದರಲ್ಲಿ ಅಷ್ಟು ಹೈಟ್ ಇದೆ ಅದು. ಒಂದರಲ್ಲೇ ಒಂದು ಲಕ್ಷ ಬತ್ತಿ ಇದೆಯಂತೆ ಅದರಲ್ಲಿ. ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಹೇಳ್ತೀನಿ, ನಾನು ಹೇಳ್ತಾ ಇದ್ದೀನಿ, ನಾನು ಮುಂದಿನ ವಿಡಿಯೋಗಳಲ್ಲಿ ಇನ್ನು ಮಾಡ್ತೀನಿ. ಏನು ಪ್ರಾಬ್ಲಮ್ ಆಗಿತ್ತು ಏನು ಅಂತ ಅಂದ್ಬಿಟ್ಟು, ಅದೇ ಮೈ ಹುಷಾರಿಲ್ಲ ಅಂತ ಅಂದ್ಬಿಟ್ಟು ಹೇಳಿದ್ನಲ್ಲ, ಅದಕ್ಕೆ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಇವಾಗ ಹಾಕ್ತಾಯಿದ್ದೀನಿ. ಈ ವಿಡಿಯೋಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಇನ್ಮೇಲೆ ಹಾಕ್ತೀನಿ, ದಯವಿಟ್ಟು ಕ್ಷಮಿಸಿ, ಮಾಡ್ತೀನಿ, ಇನ್ಮೇಲೆ ವಿಡಿಯೋಗಳು ಮಾಡ್ತೀನಿ. ಮೈ ಹುಷಾರು ಆಗ್ತಾ ಇರಲಿಲ್ಲ ನಮ್ಮ ಕೈಯಲ್ಲಿ ವಿಡಿಯೋ ಮಾಡೋಕ್ಕೆ, ಅದಕ್ಕೆ ಹಾಕಿರಲಿಲ್ಲ ಅಷ್ಟೇ. ಇನ್ಮೇಲೆ ಹಾಕ್ಕೊಂಬರ್ತೀನಿ ವಿಡಿಯೋಗಳು, ಪ್ಲೀಸ್ ಸಪೋರ್ಟ್ ಮಾಡಿ.
ಅದಕ್ಕೆ ಲಕ್ಷ ದೀಪೋತ್ಸವದ ಹಾಕೋಣ ಅಂತ ಅಂದ್ಬಿಟ್ಟು ಹಾಕ್ತಾ ಇರೋದು ಪೂಜೆನೂ. ಮತ್ತು ಅದು ಮಡ್ಲಕ್ಕಿ ಕಟ್ತಾ ಇರೋದು ವಿಡಿಯೋ ಮಾಡಿಲ್ಲ, ಯಾಕಂದರೆ ಅಲ್ಲೆಲ್ಲ ಬ್ಯುಸಿ ಇದ್ವಲ್ಲ, ಅದರಿಂದ ಮಾಡೋಕ್ಕಾಗಿರಲಿಲ್ಲ. ಅದು ಬೇರೆ, ಇದು ಫೋನ್ ಬೇರೆ ನಂದು ಹೋಗ್ಬಿಟ್ಟಿತ್ತು, ಫೋನ್ ಕ್ಯಾಮ್ರಾ ಹೋಗ್ಬಿಟ್ಟಿತ್ತು. ಅದು ಟ್ರೈಫೋಡು ಹೋಗಿತ್ತು ಮತ್ತು ಕ್ಯಾಮ್ರಾನೂ ಹೋಗಿತ್ತು, ಇಟ್ಕೊಂಡು ಮಾಡೋಕ್ಕಾಗ್ತಾ ಇರಲಿಲ್ಲ. ಫುಲ್ಲು ಡಿಮ್ಮಾಗಿ ಕಾಣಿಸ್ತದು, ಏನು ಏನಂದರೆ ಏನು ಸರಿಯಾಗಿ ಕಾಣಿಸ್ತಾ ಇರಲಿಲ್ಲ. ಅದಕ್ಕೋಸ್ಕರ ಸರಿ ಅಂದ್ಬಿಟ್ಟು ಮಾಡೋಕ್ಕಾಗಿರಲಿಲ್ಲ. ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಇನ್ನು ಇಷ್ಟಿಗೆ ಹೇಳ್ಕೊತ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Okay, thank you, say bye.
అదే బయట అవి కనిపించవు దీపాలు. మో దీపాలు అవి కనిపించవు. సరే, అవి కనిపించవు దీపాలు. పక్క చేయండి అక్క, ఈ పక్క చేయండి, పక్క చేయండి. ఏ రాదా, అంతా పక్క చేయండి, అంతా పక్క చేయండి.
ఓ రాపా.
వెళ్ళిపోయి వెళ్ళిపోయమ్మా.
ఒత్తి పిండల్లా.
ఇదేపా ఓంకారం కనిపించదు, ఓం కనిపించదు.
ఉండి ఉండి ఉండి.
మనం కొనకూడదులేమ్మా.
ఆ? ఆ. ఆ. ఆ, ಏನಪ್ಪ ಎಲ್ಲ? ಹಾಂ. ಎಲ್ಲ? ಹಾಂ ಹಾಂ. ఎవరికి? తీసుకోమను.
ఏమన్నా పదనా పదా ఓ పదా పద.
పోయింది సమయం గుళ్ళే పోయింది లోపలికి పోయిందా పోయింది ముట్టించి పోతాను.
ఆ.
తీసుకో వడ్డీ.